ಈಗ ಪ್ರೀತಮ್ ಅವ್ರ ಹತ್ರನೂ ಮಾತಾಡ್ತೀವಿ. ಹಾಸನ ಮುಂದಿನ ದಿನಗಳಲ್ಲಿ ಪ್ರೀತಮ್ ಅವ್ರ ಹತ್ರನೂ ಮಾತಾಡ್ತೀವಿ. ಈಗಾಗಲೇ ಇವಾಗ ಟಿಕೆಟ್ ಅನೌನ್ಸ್ ಆದಮೇಲೆ ನಾವು ಒಟ್ಟಿಗೆ ಸೇರಿಸಿ ಒಂದೊಂದು ಸಭೆ ಮಾಡ್ತಾಯಿದ್ದೀವಿ ಎಲ್ಲ ಎಲ್ಲ ಭಾಗದಲ್ಲೂ. ಈಗ ಕಡೂರು ಇರ್ಬೋದು, ಬೆಳ್ಳಿ ಪ್ರಕಾಶ್ ಅಣ್ಣನ ಹತ್ರನೂ ಮಾತಾಡಿದ್ದೀವಿ. ಈಗ ಸ ಬೇಲೂರು ಇರ್ಬೋದು, ಡಿ ಕೆ ಸುರೇಶ್ ಅಣ್ಣ ಹತ್ರ, ಅಲ್ಲಿ ಇವ್ರು ಸುರೇಶ್ ಅಣ್ಣ ಹತ್ರ, ಎಚ್ ಕೆ ಸುರೇಶ್ ಅಣ್ಣ ಹತ್ರನೂ ಮಾತಾಡಿದ್ದೀವಿ. ಹಾಗೆ ಇವ್ರದ್ದು ಇರ್ಬೋದು, ನಮ್ಮ ಯಾವುದು ನಮ್ಮ ನಮ್ಮ ಸಕಲೇಶ್ಪುರ ಮಂಜಣ್ಣವ್ರ ಹತ್ರನೂ ಮಾತಾಡಿದ್ದೀವಿ. ಈಗ ಪ್ರೀತಮ್ ಅವ್ರ ಹತ್ರನೂ ಮಾತಾಡ್ತೀವಿ. ಹಾಸನ ಮುಂದಿನ ದಿನಗಳಲ್ಲಿ ಪ್ರೀತಮ್ ಅವ್ರ ಹತ್ರನೂ ಮಾತಾಡ್ತೀವಿ. ಹಂಗೆ ಎಲ್ಲ ಕಡೆನೂ ನಮ್ಮ ಅರ್ಕಲ್ಗೂಡು ಯೋಗ ರಮೇಶ್ ಅಣ್ಣನ ಹತ್ರ ಮಾತಾಡ್ತೀವಿ. ಈ ಥರ ಎಲ್ಲರ ಹತ್ರನೂ ಮಾತಾಡಿ ಒಂದು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡಿ ಒಟ್ಟಿಗೆ ಸಭೆ ಮಾಡಬೇಕು ಅಂತ ಫಸ್ಟು ಸ್ಥಳೀಯ ಸಭೆಗಳನ್ನ ಮಾಡಿ, ಆಮೇಲೆ ನಾವು ದೊಡ್ಡ ದೊಡ್ಡ ಮಟ್ಟದ ರ್ಯಾಲಿಗಳು, ಈಗ ಯಡಿಯೂರಪ್ಪ ಸಾಹೇಬರು ಬರಬೇಕಾದ್ರೆ, ವಿಜೇಂದ್ರಣ್ಣ ಬರಬೇಕಾದ್ರೆ, ಇಲ್ಲ ಕುಮಾರಣ್ಣ ಬರಬೇಕಾದ್ರೆ ಒಂದು ದೊಡ್ಡ ಮಟ್ಟದ ರ್ಯಾಲಿಗೆ ಮೊದಲು ಪೂರ್ವಭಾವಿ ಸಭೆಗಳಾಗಬೇಕು ನಮ್ಮಲ್ಲಿ. ಸೊ ಹಾಗಾಗಿ ನಮ್ಮ ಪಕ್ಷದ ಪೂರ್ವಭಾವಿ ಸಭೆಗಳಾಗಲೇ ನಡೆದೋಗಿದ್ದಾವೆ, ನೀವೇ ನೋಡಿದ್ದೀರ ಆಗಲೇ. ಈಗ ಜಂಟಿ ಜಂಟಿ ಪೂರ್ವಭಾವಿ ಸಭೆಗಳು ನಡೆಯೋಂಥ ಕೆಲಸ ಆಗಬೇಕು. ಅದಕ್ಕೂ ಕೂಡ ಎಲ್ಲ ವಿಶ್ವಾಸ ತಗೊಂಡು ಒಂದೊಂದು ಡೇಟ್ ಫಿಕ್ಸ್ ಮಾಡಿ ಪೂರ್ವಭಾವಿ ಸಭೆಗಳನ್ನ ಮಾಡೋಂಥ ಕೆಲಸ ಮಾಡ್ತೀವಿ.
ಚುನಾವಣೆ ಯಾವಾಗ ಆಗ್ಬೋದು ಸರ್ ನಿಮ್ಗಿರೋ ಮಾಹಿತಿ ಪ್ರಕಾರ?
ಸರ್, ನನಗೆ ಬರ್ತಿರೋ ಮಾಹಿತಿ ಪ್ರಕಾರ ಹತ್ತರಿಂದ ಹದಿನೈದರೊಳಗಡೆ, ಅಂದರೆ ಟ್ವೆಲ್ ಟ್ವೆಲ್ಲಿಂದ ಫಿಫ್ಟೀನ್ ಒಳಗಡೆ ಡೇಟ್ ಅನೌನ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಟ್ವೆಲ್ ಟು ಫಿಫ್ಟೀನ್ ಒಳಗಡೆ ಡೇಟ್ ಅನೌನ್ಸ್ ಆಗುತ್ತೆ ಅಂತಾರೆ. ಸೊ ಆಗ್ಲಿಂದ ಪ್ರಕ್ರಿಯೆ ಪ್ರಾರಂಭ ಆಗ್ಬೋದು ಸರ್.
ಸರ್, ದೇವೇಗೌಡರು ಈ ಸತಿ ಬಹುತೇಕ ಹೆಚ್ಚಿನ ಸಮಯ ಹಾಸನದಲ್ಲೇ ಏನಾದ್ರು ಇರ್ತಾರಾ ಹೇಗೆ?
ಅಲ್ಲ, ಎಲ್ಲ ಕಡೆನೂ ಹೋಗ್ತಾರೆ ದೇವೇಗೌಡರು ಸಾಹೇಬರು.
ಏನು ಹಾಸನ ಎಂ ಪಿ
ಈಗ ಸದ್ಯಕ್ಕೆ ಕೂತ್ಕೊಂಡು ಇಲ್ಲಿ, ಯಾಕಂದರೆ ಅವ್ರದ್ದು ಹುಟ್ಟು ಜಿಲ್ಲೆ ಇದು, ಹುಟ್ಟೂರು. ಸೊ ಹಾಗಾಗಿ ಭಾಳಷ್ಟು ಜನ ಅವ್ರಿಗೆ ಆದಂಥ ಅಭಿಮಾನಿಗಳಿದ್ದಾರೆ, ಅವ್ರದ್ದೇ ಆದಂಥ ಕಾರ್ಯಕರ್ತರಿದ್ದಾರೆ. ಸಣ್ಣ ಪುಟ್ಟ ತಪ್ಪುಗಳು ಯಾರ ಕಡೆಯಿಂದನೂ ಆಗಿದ್ರು ಕೂಡ ಅದನ್ನೆಲ್ಲ ಸರಿಪಡಿಸೋಂಥ ಕೆಲಸನ ದೊಡ್ಡವರೇ ಇನಿಷಿಯೇಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾಕಂದರೆ ದೇವೇಗೌಡರ ತಲೆಮಾರಂಥವ್ರು ಇರ್ಬೋದು, ದೇವೇಗೌಡರನ್ನ ಫಾಲೋ ಮಾಡೋ ಅಂಥವ್ರು ಇರ್ಬೋದು, ಅವರು ದೇವೇಗೌಡರ ಸಾಹೇಬ್ರೆ ಮಾತಾಡಿದ್ರೆ ಸರಿ ಹೋಗುತ್ತೆ ಅನ್ನೋದೊಂದು ಭಾವನೆಯಲ್ಲಿ ಅವ್ರು ಕೂತ್ಕೊಂಡು ಚರ್ಚೆ ಮಾಡ್ತಿದ್ದಾರೆ. ಯಾಕಂದ್ರೆ he was representative of this Lok Sabha constituency for four five times, three to four times constituency Lok Sabha ಇದು ಮಾಡಿದ್ದಾರೆ. ಸೊ ನಮ್ಮೆಲ್ಲರಿಗಿಂತ ಅನುಭವದಲ್ಲಿ ಅವ್ರ ಹೆಚ್ಚುವರಿ ಅನುಭವ ಇದೆ. ಆಮೇಲೆ ಅವ್ರಿಗೆ ನಮ್ಗಿಂತನೂ ಹೆಚ್ಚುವರಿ ಪರಿಚಯ ಇದ್ದಾರೆ ಜನ, ಅವ್ರದ್ದೇ ಆದಂಥ ಒಂದು ಸೆಕ್ಟರ್ ಕ್ರೌಡ್ ಇದೆ. ಸೊ ಹಾಗಾಗಿ ಅವ್ರನ್ನೆಲ್ಲ ಕರೆಸಿ ಮಾತಾಡಿ ಸರಿಪಡಿಸೋಂಥ ಕೆಲಸಗಳು ಮಾಡ್ತಾಯಿದ್ದಾರೆ ಅಷ್ಟೇ. Thank you sir. L ಎಲ್ಲ ಚೆನ್ನಾಗಿದೆ ಹಾಸನಲ್ಲಿ. ನಾನು ಕೂಡ ಎಲ್ಲ ಭಾಗಕ್ಕೂ ಹೋಗಿದ್ದೀನಿ. ಈಗ ಎಲ್ಲ ಕಡೆನೂ ಒಂದು ಒಳ್ಳೆ ವಿಶ್ವಾಸ ಇದೆ. ನಿನ್ನೆ ಯಶ್ಲೂರು ಹತ್ತಿರಗೂ ಹೋಗಿದ್ದೆ, ಜಾವಗಲ್ಗೂ ಹೋಗಿದ್ದೀನಿ. ಸೊ ಎಲ್ಲ ಕಡೆನೂ ಒಂದು ವಿಶ್ವಾಸ ಇದೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹುಮ್ಮಸ್ಸಲ್ಲಿದ್ದಾರೆ. ಇಬ್ಬರು ಕಾರ್ಯಕರ್ತರು, ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲರೂ ಕೂಡ ಹುಮ್ಮಸ್ಸಲ್ಲಿದ್ದಾರೆ. ಕೆಲಸ ಮಾಡ್ತೀವಿ ಅಂತೇಳಿ ನಾವು ಖಂಡಿತವಾಗ್ಲೂ ಒಳ್ಳೆ ಲೀಡಲ್ಲೇ ನಮ್ಮ ಪಕ್ಷ, ನಮ್ಮ ಎರಡು ಮೈತ್ರಿಕೂಟದ ಗೆಲ್ಲೋ ಅಂತ ಕೆಲಸ ಮಾಡ್ತೀವಿ.
ಟಿಕೆಟ್ ಯಾವಾಗ ಅನೌನ್ಸ್ ಸರ್?
ಸರ್, ಟಿಕೆಟು ನಮಗೆ ಬಂದಿರೋ ಮಾಹಿತಿ ಪ್ರಕಾರ by next Sunday or Monday they might announce B J P and J D S ticket announce ಮಾಡಿ.
ಇನ್ನೊಂದು ಒಂದು ವಾರದಲ್ಲಿ ಆಗುತ್ತೆ.
ಇನ್ನೊಂದು ಎರಡು ಮೂರು ದಿನದಲ್ಲೇ ಆಗುತ್ತೆ. ಟೂ ಡೇಸಲ್ಲಿ they might clear all the Karnataka ticket.
Sir, ಈಗ
ಜೆ ಡಿ ಎಸ್ಗೆ ಎಷ್ಟು ಸಿಗುವ ನಿರೀಕ್ಷೆ ಇದೆ?
ಅದನ್ನೇ ನಾವು ಚರ್ಚೆ ಮಾಡಿಲ್ಲ sir. High command has not let it down and both the high commands have not let it down. ಅವರಿಬ್ಬರು ಕೂತ್ಕೊಂಡು ಚರ್ಚೆ ಮಾಡಲಿ, ಚರ್ಚೆ ಮಾಡಿಬಿಟ್ಟು ಅದೇನು ಕೊಡ್ತಾರೋ ಕೊಡಲಿ, ಅದನ್ನು ಮಾಡೋಣ ಕೆಲಸ ಮಾಡಿ.
ಸರ್, ಈಗ ಎಲೆಕ್ಷನ್ಗಿಂತ ಮುಂಚೆನೆ ತುಂಬ ದಿನದ ಹಿಂದೆನೇ ನೀವು ಹಾಸನ ಒಂದು ರೌಂಡ್ ಇದನ್ನು ಶುರು ಮಾಡಿದ್ದೀರ, ಕ್ಯಾನ್ವಾಸಿಗೆ ಏನು ಬೇಕು ಅದು ಪ್ರಿಪ್ರೇಷನ್.
ಈಗಾಗಲೇ ಸರ್ ಒಂದು ರೌಂಡ್ ಪೂರ್ತಿ ನಾನು ಎಲ್ಲ ಕಡೆನೂ ಎಲ್ಲ ಪಂಚಾಯತಿಗೂ ಹೋಗುವಂಥ ಕೆಲಸನ ಮಾಡಿದ್ದೀನಿ. ಪ್ಲಸ್ ಜೊತೆಗೆ ಆಗಲೇ ಹಲವಾರು ಹಳ್ಳಿಗಳಿಗೂ ವಿಸಿಟ್ ಮಾಡಿದ್ದೀನಿ ಈಗಾಗಲೇ. ಈಗ ಎಲ್ಲ ಕಡೆ ವಾತಾವರಣ ಭಾಳ ಚೆನ್ನಾಗಿದೆ. ಒಂದು ರೌಂಡ್ ಕ್ಯಾನ್ವಾಸ್ ಕೂಡ ಆಗಿದೆ ನಮ್ಮದು. ಈಗ ಯಾವ್ದಾದ್ರು ಸರಿಪಡಿಸ್ಕೊಳ್ಳೋಂಥವಿದ್ರೆ, ಆಮೇಲೆ ಯಾವ ಸರಿ ಇದು ಮಾಡ್ಕೊಳ್ಳೋಂಥವಿದ್ರೆ ಮಾಡ್ತಾಯಿದ್ದೀವಿ ಅದು.
ಸರ್, ಈ ಸತಿ ಬಿ ಜೆ ಪಿ ಜೊತೆ ನಿಮ್ಮದು ಇದಾಗಿರೋದು, ಮೈತ್ರಿ ಆಗಿರೋದು. ದೇವೇಗೌಡರು, ರೇವಣ್ಣ ಅವರು ಅವ್ರೇನಾದ್ರು ಮುಂದೆ ಮಾಡ್ತಾರ ಟಿಕೆಟ್ ಅನೌನ್ಸ್?
ಖಂಡಿತ ಆಗಲೇ ಸರ್, ನಾವೆಲ್ಲರ ಹತ್ರನೂ ಟಚಲ್ಲಿದ್ದೀವಿ, ಮಾತಾಡ್ತಾ ಇದ್ದೀವಿ. ಅದನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡ್ತೀವಿ. ನಿನ್ನೆನೂ ಕೂಡ ಭಾಳಷ್ಟು ಜನ ನಾಯಕರುಗಳಿಗೆ, ಬಿ ಜೆ ಪಿ ನಾಯಕರುಗಳಿಗೆ ಅವರು ಕೂಡ ಕರೆ ಮಾಡಿದ್ದಾರೆ, ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತ. ನಾವು ಕೂಡ ಅವ್ರಿಗೆ ಮಾತಾ ಮಾತಾಡಿ ಅವ್ರು ಯಾವ ವಿಶ್ವಾಸಕ್ಕೆ ಹೆಂಗೆ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ನಿನ್ನೆ ಜಾವಗಲಲ್ಲೂ ಕೂಡ ವಿಶೇಷವಾಗಿ ಮಹಾಶಿವರಾತ್ರಿಗೆ ಕ್ರಿಕೆಟ್ ಇಟ್ಟಿದ್ರು ಟೂರ್ನಮೆಂಟು. ಆ ಎಲ್ಲ ಭಾಗದ ಆ ಭಾಗದ ಜಾವಗಲ್ಲಿನ ಎಲ್ಲ ಮುಖಂಡರುಗಳು, ಬಿ ಜೆ ಪಿ ಮುಖಂಡರುಗಳು ಪ್ರೀತಿ ವಿಶ್ವಾಸದಿಂದ ನನ್ನ ಬರ್ಮಾಡ್ಕೊಂಡ್ರು. ಹಾಗಾಗಿ ಎಲ್ಲ ಕಡೆನೂ ಒಳ್ಳೆ ಒಳ್ಳೆಯ ಅಭಿಪ್ರಾಯ ಇದೆ, ಚೆನ್ನಾಗಿ ಹೋಗುತ್ತೆ ಸರ್. ಏನು ತೊಂದರೆ ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋಕ್ಕೆ ಹೋಗಲ್ಲ ಸರ್.
Sir, last time.
ಈಗ ಕೆಲ್ ಕೆಲಸ ಮಾಡಿರೋರು ಬಂದರೆ ಅವಾಗ ಮಾತಾಡ್ಬೋದು, ಕೆಲಸ ಮಾಡ್ದೇ ಸುಮ್ಮನೆ ಓಡಾಡ್ಕೊಂಬರೋರ್ಗೆ ನಾನೇನು ಮಾತಾಡಲಿ? ಈಗ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗಲ್ಲ
ಸರ್, ಈಗ ನಿಮ್ದು ಹಾಸನ ಸ್ಪರ್ಧೆ ಆಯ್ತು ಸರ್. ಈಗ ಮಂಡ್ಯ, ಬೆಂಗಳೂರು ಕುಮಾರಸ್ವಾಮಿ ಅವ್ರ ಸ್ಪರ್ಧೆ ಇದೆ ಸರ್. ಈಗ ನಿಮಗೆ ಗೊತ್ತಿರಂಗೆ.
ಸರ್. ನನಗಿನ್ನ ಯಾವುದೇ ಮಾಹಿತಿ ಬಂದಿಲ್ಲ. ನನಗೆ ಯಾರು ಮಂಡ್ಯದಲ್ಲಿರ್ಬೋದು, ಕೋಲಾರಲ್ಲಿ ಯಾರ್ಬೋದು ಅಂತ ಮಾಹಿತಿ ಬಂದಿಲ್ಲ. ಕುಮಾರಣ್ಣ ನಿಂತ್ಕೊಳ್ಳೋದಾದರೆ ನಮಗೆ ತೊಂದರೆ ಇಲ್ಲ, ಒಳ್ಳೆಯದೇ ಆಗುತ್ತೆ. ಯಾಕಂದರೆ ಕುಮಾರಣ್ಣ ನಿಂತರೆ ಒಂದು ಈ ಹಳೆ ಮೈಸೂರು ಭಾಗದಲ್ಲಿ ಒಂದು ಅಲೆ ಎದ್ದೇಳುತ್ತೆ. ಸೊ ಹಾಗಾಗಿ ಕುಮಾರಣ್ಣ ನಿಂತರೆ ನಮಗೇನು ತೊಂದರೆ ಇಲ್ಲ ಸರ್, ಒಳ್ಳೆಯದೇ ಅದು. We welcome that decision.
ಇದು public impact, ಜನಶಕ್ತಿಯೇ ನಿರ್ಣಾಯಕ.